ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ 290 ದೇವಸ್ಥಾನಗಳು ಪುನರ್ನಿರ್ಮಾಣಗೊಂಡಿವೆ. ಅದು ಕರ್ನಾಟಕದ ಎಲ್ಲ ಕಡೆ ಇದೆ. ಅದೊಂದು ಯಾತ್ರೆನ ನಾವು ಪ್ರಾರಂಭ ಮಾಡಿದ್ದೀವಿ. ಈಗ ಆಲ್ರೆಡಿ 122 ದೇವಸ್ಥಾನ ಮುಗಿಸಿ 123ನೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಮಂಡ್ಯ ಜಿಲ್ಲೆ, ಅಲ್ಲ ಸಾರಿ, ಮೈಸೂರು ಜಿಲ್ಲೆ KR ಪೇಟೆ ತಾಲೂಕಿನಲ್ಲಿದೆ, ಅಘಾಲಯ ಅಂತ ಒಂದು ಗ್ರಾಮದಲ್ಲಿ. ಬನ್ನಿ ನೋಡೋಣ ಮುಂದೆ. ಅಗಾಲಯಕ್ಕೆ ಬಂದ್ವಿ, ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿದೆ. ಪುರೋಹಿತರ ಮನೆ ಇದೆ ಅಂತ ಹೇಳಿದ್ರು. ಬನ್ನಿ, ಪುರೋಹಿತರ ಮನೆಗೆ ನಮ್ಮ ಶಶಿಜಿ ಹೋಗಿದ್ದಾರೆ, ಮಾತಾಡ್ತಾ ಇದ್ದಾರೆ. ನೋಡೋಣ, ಕೀ ಸಿಗುತ್ತಾ ಇಲ್ಲ ಹೊರಗಡೆಯಿಂದ ತೊಗೊಂಡು ಹೋಗ್ಬೇಕಾ ನೋಡಬೇಕು.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿ.
ನಾವು ಪುರೋಹಿತರ ಮನೆಗೆ ಹೋಗಿ ಕೇಳಿದಾಗ ಈ ಊರಿನಲ್ಲಿ ಒಂದು ಸಾವಾಗಿದೆ, ದೇವಸ್ಥಾನ ಇವತ್ತು ತೆಗಿಯಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ದೇವಸ್ಥಾನದ ಹೊರಗಡೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ. ಇವತ್ತಿನ ವಿಶೇಷ ಏನಂದ್ರೆ ನಮ್ಮ ಯಾತ್ರೆಗೆ ನಮ್ಮ ಲಕ್ಷ್ಮಣ್ ಜಿ ಅವ್ರ ಜೊತೆಯಾಗಿದ್ದಾರೆ. ಖುಷಿ ಅನ್ಸುತ್ತೆ. ನಮ್ಮ ಸ್ನೇಹಿತರೆಲ್ಲನೂ ಕರಿತಾ ಇದ್ವಿ, ಬನ್ನಿ ನಮ್ಮ ಜೊತೆಗೆ ಒಂದಿನ, ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಹಾಗೆ ನಮಗೂ ಕೂಡ ಖುಷಿ ಇರುತ್ತೆ ಅಂತ ಇವತ್ತು ಜೊತೆಗೂಡ್ಕೊಂಡಿದ್ದಾರೆ. ಬನ್ನಿ, ಇದೊಂದು ಹಳೆಯ ಕಾಲದ ದೇವಸ್ಥಾನ, ಅಂದ್ರೆ ಹೊಯ್ಸಳರ ಕಾಲದ ದೇವಸ್ಥಾನ, ಒಂದು ಈಶ್ವರನ ದೇವಸ್ಥಾನ. ಈ ಅಘಾಲಯ ಬಂದು ಮೇಲುಕೋಟೆ ಮತ್ತು ಶ್ರವಣ ಬೆಳಗೊಳ ಈ ಮಧ್ಯದಲ್ಲಿ ಈ ದೇವಸ್ಥಾನ ಕಾಣ ಸಿಗುತ್ತೆ. ಈ ದೇವಸ್ಥಾನ ಒಂದು ವಿಶೇಷವಾಗಿದೆ, ಅಂದ್ರೆ ತ್ರಿಮೂರ್ತಿಗಳು, ಇಲ್ಲಿ ಮೂರು ಲಿಂಗಗಳಿದೆ ಈ ದೇವಸ್ಥಾನದಲ್ಲಿ. ಅದ್ರ ಜೊತೆಗೆ ವಿಷ್ಣು, ಸ್ಕಂದ, ಗಣಪತಿ, ಉಮಾಮಹೇಶ್ವರರು ಎಲ್ಲ ಈ ದೇವಸ್ಥಾನದಲ್ಲಿ ಕಾಣ ಸಿಗ್ತಾರೆ. ಇದು ತುಂಬಾ ಶಿಥಿಲ ವ್ಯವಸ್ಥೆನಲ್ಲಿತ್ತು. ಈ ಶಿಥಿಲ ವ್ಯವಸ್ಥೆಯಲ್ಲಿರುವಂಥ ದೇವಸ್ಥಾನವನ್ನ ಧರ್ಮಸ್ಥಳದಿಂದ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಬನ್ನಿ ನೋಡೋಣ, ಈ ಧರ್ಮಸ್ಥಳದಿಂದ ಯಾವಾಗ ಜೀರ್ಣೋದ್ಧಾರ ಮಾಡಿದ ಶಿಲಾಶಾಸನ ನಮಗೆ ದೇವಸ್ಥಾನದ ಹೊರಗಡೆನೆ ಸಿಗುತ್ತೆ. ಈ ದೇವಸ್ಥಾನವನ್ನ 2005ರಲ್ಲಿ, ಅಂದ್ರೆ ಸರಿಸುಮಾರು ಒಂದು 20 ವರ್ಷದ ಹಿಂದೆ ಜೀರ್ಣೋದ್ಧಾರ ಆಗಿದೆ. ಸರಿಸುಮಾರು ಒಂದು 15 ಲಕ್ಷ ವೆಚ್ಚದಲ್ಲಿ ಧರ್ಮಸ್ಥಳದ ಮಂಜುನಾಥೇಶ್ವರ ಟ್ರಸ್ಟ್ ಹಾಗೂ ಇಲ್ಲಿನ ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಈ ದೇವಸ್ಥಾನ ತುಂಬಾ ದೊಡ್ಡದಾಗಿದ್ದು ಕೆತ್ತನೆಗಳಿಂದ ಕೂಡ ಕೂಡಿದೆ. ನಾವಿಲ್ಲಿ ಹತ್ರದಲ್ಲಿ ನೋಡ್ಬೋದು, ತುಂಬಾ ತರ ಕೆತ್ತನೆಗಳಿದೆ. ಹಾಗೆ ಇದು ವಿಘ್ನಗೊಂಡಿದೆ, ಅಂದ್ರೆ ಆಕ್ರಮಣಕ್ಕೊಳಗಾಗಿ ಎಲ್ಲ ಮೂರ್ತಿಗಳು ವಿಘ್ನವಾಗಿದ್ದಾವೆ. ಹಾಗೇನೆ ದೇವಸ್ಥಾನದ ಒಂದು ಪ್ರದಕ್ಷಿಣೆನ ಹಾಕಿ ಬರೋಣ. ಇಲ್ಲಿ ನಾವು ಕಾಣಸಿಗ್ಬೋದು ಈ ಕಲ್ಲುಗಳದು, ಇದು ಹೊಸ ಕಲ್ಲು, ಇದು ಹಳೆ ಕಲ್ಲು. ದೂರದಿಂದ ನೋಡಿದಾಗ್ಲೇ ಗೊತ್ತಾಗುತ್ತೆ. ಆ ಒಂದು ಗಾಳಿಯ ಇದಕ್ಕೂ ಗಾಳಿ ಬೆಳಕಿಗೋಸ್ಕರ ದೂರ ಹೊರಗಡೆಯಿಂದ ಕಿಟಕಿ ರೀತಿನಲ್ಲಿ ಮಾಡಿದೆ ನೋಡಿ. ಆಗಿನ ಕಾಲದಲ್ಲೇನೆ ಎಷ್ಟು ಇದನ್ನ ಯೂಸ್ ಮಾಡ್ತಾ ಇದ್ರು. ಹಾಗೇನೆ ಇದು ಇಲ್ಲಿ ನೋಡ್ಬೋದು ಲೇಯರ್ಸ್ಗಳು, 1 2 3 4 ಎಷ್ಟು ಹೈಟಿನಲ್ಲಿ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಅದ್ರ ಕೆಳಗಡೆ ಕೂಡ ಕಲ್ಲು, ಅದ್ರ ಮೇಲೆ ಕಲ್ಲನ್ನ ಇಟ್ಟು ದೇವಸ್ಥಾನವನ್ನ ತುಂಬಾ ಅದ್ಭುತ ರೀತಿನಲ್ಲಿ ಒಂದು ಕಟ್ಟಿದ್ದಾರೆ. ನಾವಿಲ್ಲಿ ಕಾಣ್ಬೋದು ಹೊಸದಾಗಿ ಕೆತ್ತಿರುವಂತಹ ಕಲ್ಲುಗಳು ಹೇಗಿದೆ ನೋಡಿ. ಅಂದ್ರೆ ಇದ್ರಲ್ಲಿ ಯಾವುದೇ ರೀತಿ ಡಿಸೈನ್ಗಳಿಲ್ಲ, ಸಿಂಪಲ್ ಆಗಿ ಕೆತ್ತಿ ಬಿಟ್ಟಿದ್ದಾರೆ. ಅದೇ ಹಳೆ ಕಲ್ಲಿನಲ್ಲಿ ಯಾವ ರೀತಿ ಕೆತ್ತನೆಗಳಿಂದ ನೋಡಿ, ಹತ್ತಿರದಿಂದ ತಂದು ತೋರಿಸಿಜಿ. ಅಂದ್ರೆ ಒಂದು ದೇವಸ್ಥಾನದ ಒಳಗಡೆ ಇನ್ನೊಂದು ಗೋಪುರ, ಗೋಪುರದ ಒಳಗಡೆ ಒಂದು ಗೋಪುರ, ತುಂಬಾ ಅದ್ಭುತವಾಗಿ ಕೆತ್ತನೆಗಳಾಗಿದೆ. ಈ ದೇವಸ್ಥಾನ ನೋಡ್ತಾ ಇದ್ರೆ ನಮಗೆ ದೂರದಿಂದ ಅನ್ಸುತ್ತೆ ತುಂಬಾ ಶಿಥಿಲಾವತೆ ಆಗಿತ್ತು ಅಂತ. ನಾವೀಗ ನೋಡ್ಬೋದು ದೇವಸ್ಥಾನದ ಹಳೆ ಫೋಟೋ, ಇದು ಮುಂದ್ಗಡೆ ಮಾತ್ರ ನಮಗೆ ಸಿಕ್ಕಿದೆ. ಯಾಕೆಂದ್ರೆ 2005ರಲ್ಲಾಗಿರೋದು. ಹಾಗೆ ಹಳೆ ಕಾಲದ ಫೋಟೋಗಳೆಲ್ಲ ಒಂದೊಂದೇ ಫೋಟೋಗಳನ್ನ ನಮಗೆ ಸಿಗ್ತಾ ಇದೆ. ಈಗ ಹೊಸ ದೇವಸ್ಥಾನಗಳಾದ್ರೆ ಒಂದು ಎಲ್ಲ ಕಡೆಯಿಂದನೂ ಫೋಟೋಗಳು ಸಿಗ್ತಾ ಇದೆ. ನಾವು ಆಗ್ಲೇ ಹೇಳಿದ ರೀತಿ ಮೂರು ಇಲ್ಲಿ ಮೇನ್ ದೇವಸ್ಥಾನಗಳು ನೋಡ್ಬೋದು, ಅಂದ್ರೆ ಮಂಟಪನ ನೋಡ್ಬೋದು. 1, 2, 3, 3 ಲಿಂಗಗಳನ್ನು ಇಲ್ಲಿ ಕೇಳಿದೆ. ನಮಗೆ ಒಳಗಡೆ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಇದೆ. ಹೊರಗಡೆ ನೋಡಿ ಇಷ್ಟು ಖುಷಿ ಆಗ್ತಾ ಇದೆ, ಇನ್ನು ಒಳಗಡೆ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತದೆ. ಲಕ್ಷ್ಮಣ್ಜಿ, ನಿಮಗೇನ್ ಅನ್ಸುತ್ತೆ ಜಿ ದೇವಸ್ಥಾನ ನೋಡ್ತಾ ಇದ್ದೀರಾ?
ಹಳೆ ಕಾಲದ್ದು ತುಂಬ ಖುಷಿ ಆಗುತ್ತೆ ಈ ಥರ ದೇವಸ್ಥಾನ ನೋಡೋದಕ್ಕೆ. ಎಷ್ಟೋ ಮಿಸ್ ಮಾಡ್ಕೊಂಡಿದ್ದೆ, ಬಟ್ ಈ ದೇವಸ್ಥಾನ ಬಂದಿದ್ದೇನೆ.
ಎಲ್ಲೋ ನಾವು 1, 2 ಬೇಲೂರು, ಹಳೆಬೀಡು ಬೇರೆ ಕಡೆ ಮಾತ್ರ ನೋಡಿರ್ತೀವಿ. ಆ ಥರದ ಸಾವಿರಾರು ದೇವಸ್ಥಾನಗಳಿದೆ ಅನ್ನೋದು ನಾವು ಯಾತ್ರೆಗೆ ಹೋದ್ಮೇಲೆ ನಮಗೆ ಗೊತ್ತಾಗ್ತಾ ಇದೆ. ಅದಕ್ಕಿಂತ ಅದ್ಭುತವಾದ ಕೆತ್ತನೆಗಳಿದೆ. ಆ ದೇವಸ್ಥಾನ ಎಲ್ಲರಿಗೂ ಒಂದು ಟೂರಿಸ್ಟ್ ಪ್ಲೇಸ್ ಆಗಿದ್ರಿಂದ ಗೊತ್ತಾಗ್ತಾ ಇದೆ. ಯಾರ್ಯಾರು ಇಲ್ಲಿ ಇದಕ್ಕೆ ಬರ್ತೀರಾ, ಶ್ರವಣಬೆಳಗೊಳ ಮೇಲ್ಕೋಟೆಗೆ ಬರ್ತೀರಾ, ಆ ದಾರಿಯ ಮಧ್ಯದಲ್ಲೇ ಈ ದೇವಸ್ಥಾನ ಸಿಗುತ್ತೆ. ಆ ಬಂದು ನೀವು ಶಿಲಾಕಲ್ಪ ಮತ್ತೆ ದೇವರ ದರ್ಶನವನ್ನ ಮಾಡ್ಕೊಂಡು ಹೋಗ್ಬೋದು.
ಜಿ, ನೀವು ಅದೊಂದು ಹೊಸ ಕಲ್ಲು ಬೇರೆ, ಇದು ಯಾವ ಕಲ್ಲು ಅಂತ ಅನ್ಸುತ್ತೆ ಜಿ ನಿಮ್ಗೆ ಈ ಕಲ್ಲು?
ಜಿ, ಇದನ್ನ ಇತಿಹಾಸಕಾರರು ಹೇಳೋ ರೀತಿನಲ್ಲಿ ಇದನ್ನ ಬಳಪದ ಕಲ್ಲು ಅಂತಾರೆ. ಅಂದ್ರೆ ಭೂಮಿಯಿಂದ ತೆಗೆದಾಗ ತುಂಬಾ ಸ್ಮೂತ್ ಆಗಿರುತ್ತೆ ಅಂತ ಹೇಳ್ತಾರೆ. ಈಗ ನಾವು ಬಳಪ ನೋಡ್ತಾ ಇದೀವಲ್ಲ, ನಾವು ಸ್ಕೇಟ್ ಅಲ್ಲಿ ಬರೆಯುವಂತ ಬಳಪ ಈ ತರ, ಆತರ ಕೆತ್ತನೆಗೆ ತುಂಬಾ ಈಸಿ ಆಗುತ್ತೆ. ಆಗ ಕೆತ್ತನೆ ಮಾಡ್ತಾ ಇದ್ರು. ಆಮೇಲೆ ಅದು ಭೂಮಿಗೆ ಹೊರಗಡೆ ಬಂದ್ಮೇಲೆ ಇದು ಗಟ್ಟಿ ಆಗ್ತಾ ಇತ್ತು ಅಂತ. ಹಂಗಾಗಿ ಇಷ್ಟೊಂದು ಕೆತ್ತನೆಗಳು ಇದೆಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು.
ಇವಾಗ ಸಿಗಲ್ವಾ ಜಿ ಇದು?
ಇವಾಗ ಎಲ್ಲೂ ಸಿಗ್ತಾ ಇಲ್ಲ ಈಗ ಈ ತರ ಸಿಗ್ತಾ ಇರೋದು ಅಂದ್ರೆ ಈ ಕಲ್ಲು ಬಂಡೆಗಳಿವು.
ಹಾಂ ಹಾಂ ಹಾಂ
ಈ ಕಲ್ಲು ಬಂಡೆಗಳು ಇದನ್ನು ಕೂಡ ಕೆತ್ತನೆ ಮಾಡ್ತಾರೆ. ಆದ್ರೆ ಮಿಷಿನಲ್ಲಿ ಮಾಡೋದ್ರಿಂದ ಈ ರೀತಿ ಕೆತ್ತನೆಗೆ ಸೂಕ್ಷ್ಮ ಕೆತ್ತನೆಗಳಿಗೆ ಅದು ಸಿಗಲ್ಲ.
ಓಕೆ ಓಕೆ. ಫಿನಿಶಿಂಗ್ ಹಳೆ ಕಲ್ಲಲ್ಲಿ ಎಷ್ಟು ಫಿನಿಶಿಂಗ್ ಇದೆ, ಬಟ್ ಹೊಸ ಕಲ್ಲಲ್ಲಿ ಫಿನಿಶಿಂಗ್
ಹೌದು, ಆದ್ರೆ ಆಗಿನ ಇನ್ನೂ ಎಷ್ಟು ಚೆನ್ನಾಗಿರ್ಬೋದು. ಈಗ ದಾಳಿಗೊಳಗಾಗಿ ಎಲ್ಲ ಇದಾಗಿದೆ, ಶಿಥಿಲವಾಗಿದೆ. ಆದ್ರೆ ಆಗಿನ ಕಾಲದಲ್ಲಿ ಎಷ್ಟು ವೈಭವದಿಂದ ಇರ್ಬೋದು ಇವೆಲ್ಲ.
ಏನಂದಾಜು
ಊಹೆ ಮಾಡೋದು ಕೂಡ ನಮಗೆ ಸಾಧ್ಯ ಇಲ್ಲ. ಮತ್ತೆ ಬರೀ ಸುಮ್ಮನೆ ಕೆತ್ತಾ ಇರ್ಲಿಲ್ಲ ಲಕ್ಷ್ಮಣ್ಜಿ. ಪ್ರತಿಯೊಂದು ಈ ವಿಗ್ರಹವನ್ನು ನೋಡ್ಬೋದು. ಇದು ಶಿಥಿಲವಾಗಿದೆ ಈ ವಿಗ್ರಹ. ಇದ್ರಲ್ಲಿ ಏನೋ ಒಂದು ಅರ್ಥ ಇರ್ತಾ ಇತ್ತು ನೋಡಿ. ಶಿವನ ರೂಪ ಅನ್ಸುತ್ತೆ, ತ್ರಿಶೂಲ ಹಿಡ್ಕೊಂಡಿರೋದು, ಕೆಳಗಡೆ ಇಬ್ರು ಇರೋದು, ವೀರಭದ್ರ.
ವೀರಭದ್ರ.
ಅಂದ್ರೆ ಒಂದು ಪ್ರತಿಯೊಂದಕ್ಕೂ ಒಂದೊಂದು ಅರ್ಥ ಇರ್ತಾ ಇತ್ತು. ಇತಿಹಾಸ ಕೂಡ ಕೆತ್ತಿರಂತೆ, ಮಹಾಭಾರತ, ರಾಮಾಯಣ, ಅಲ್ಲಿ ನಡೆದಂತ ಪ್ರಸಂಗಗಳು ಎಲ್ಲನೂ ಕೂಡ ಒಂದೊಂದು ವಿಶೇಷವಾಗಿ ಕೆತ್ತಾ ಬರ್ತಾ ಇದ್ರು. ಇದು ತುಂಬಾ ದೊಡ್ಡದಾಗಿದೆ ದೇವಸ್ಥಾನ. ಅದ್ರ ಜೊತೆಗೆ ಮುಂಭಾಗದಲ್ಲೂ ಕೂಡ ತುಂಬಾ ಜಾಗ ಇದೆ. ಇಲ್ಲಿ ಕೂಡ ನಾವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಈ ಒಂದಕ್ಕೆ ಒಂದ್ ಸ್ವಲ್ಪ ಎಣ್ಣೆನೇನೋ ಹಚ್ಚಿದ್ದಾರೆ, ಒಂದು ಉಳಿಸ್ಕೊಳ್ಳುವಂತ ಇದ್ ಮಾಡಿದ್ದಾರೆ, ಅದಕ್ಕೆ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇಲ್ಲಿ ನಾವು ನೋಡ್ತಾ ಹೋಗ್ಬೋದು.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ. ಹತ್ತಾರು ಜನಕ್ಕೆ ತಿಳಿಲಿ ಧರ್ಮಸ್ಥಳದಿಂದ ಏನೇನು ಕೆಲಸಗಳಾಗಿದೆ, ದೇವಸ್ಥಾನಗಳು ಹೇಗೆ ಜೀರ್ಣೋದ್ಧಾರ ಆಗಿದೆ ಅಂತ ತೋರಿಸ್ತಾ ಬರ್ತಾ ಇದ್ದೀವಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.